ಸೆಡ್ ನಾವು ಫೋಕಸ್ ಇರಬೇಕು. ಈಗ ನಾವು 177 TMC ಕೊಡೋಕ್ಕೆ ನಮ್ದೇನು ತಕರಾರೇನಿಲ್ಲ. We are bound it, will give it. ಅದ್ರ ಮೇಲೆ ಹಿಂದೆ ಈಗಿದ್ದಂಥ CJ ಹಿಂದೆ ಒಂದು ವರ್ಷದ ಹಿಂದೆ ಅವರು ಒಂದು ಪ್ರಶ್ನೆ ಯಾವುದೋ ಸಂದರ್ಭದಲ್ಲಿ ತಮಿಳ್ನಾಡವ್ರು ಕೇಳ್ತಾರೆ. ಏನು ಕೇಳ್ತಾರೆ? ಅಲ್ಲ ರೀ, ನಿಮಗೆ 177 TMC ನೀರು ಕೊಡ್ಬೇಕಾದ್ರೆ ನೀವು ಯಾಕೆ ಅವರು ಡ್ಯಾಮ್ ಕಟ್ಟಕ್ಕೆ ತಕರಾರು ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಅದು ನನ್ನ ತಲೆಯಲ್ಲೇ ಇತ್ತು. So I went and spoke to them and said, this is what he has in his mind, we are the best use of it, we have to make it ಅಂತೇಳಿ ನಾವು ತಿರ್ಗಾ ರಿಕ್ವೆಸ್ಟ್ ಮಾಡಿಕೊಂಡು ಪಾಪ ಸ್ಪೆಷಲ್ ಬೆಂಚ್ ಒಂದು ಫಾರ್ಮೇಷನ್ ಆಯಿತು. They has taken a decision, the court has nothing to take a decision. ಅವ್ರಿಗೆ 177 TMC ಕೊಡಬೇಕು, ನೀವು ಅವ್ರು ಕೊಡಿ, ನಿಮ್ಮ ಡ್ಯೂಟಿನ ಮಿಕ್ಕಿದ್ದು ಟೆಕ್ನಿಕಲ್ ಟೀಮ್ ಏನಿದೆ ಅವ್ರು ತೀರ್ಮಾನ ಮಾಡಬೇಕು ಅಂತ. ಈಗ ಏನಿದ್ರು ಹೋರಾಟ ನೆಕ್ಸ್ಟು ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಏನು CWC, CWMA ಇವೆಲ್ಲ ಏನಿದೆ ಬೇರೆ ಬೇರೆ ಕ್ಲಿಯರೆನ್ಸ್ ತೆಗೆದುಕೊಂಡು ಈಗಾಗಲೇ ನಾನು ಮೇಕೆದಾಟದ ಒಂದು ಹೊಸ ಡಿವಿಷನ್ನೇ ಪ್ರಾರಂಭ ಮಾಡಿ ಆಫೀಸು ಉದ್ಘಾಟನೆ ಮಾಡಿ ಜಮೀನನ್ನು ಆಲ್ಟ್ರೇಟ್ ಜಮೀನು ಫಾರೆಸ್ಟ್ ಎಲ್ಲೆಲ್ಲಿ ಜಮೀನು ಹೋಗ್ತದೆ ಅದಕ್ಕೆಲ್ಲ ನಮ್ಮ ರೆವಿನ್ಯೂ ಜಮೀನನ್ನು ಎಲ್ಲೆಲ್ಲಿ ಕೊಡಬೇಕು ಆಲ್ಟ್ರೇಟ್ ಅಂತೇಳಿ ಅದು ಕೂಡ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೇವೆ. ಹಿಂದೆ DPR ಮಾಡಿದ್ದು, ಆ DPR ಕೂಡ ಈಗ ಎನ್ಹಾನ್ಸ್ಮೆಂಟ್ ಆಗಿದೆ, ಅದಕ್ಕೂ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರಾಜಕೀಯದಲ್ಲಿ ಇಚ್ಛಾಶಕ್ತಿ. ಈಗ ತುಂಗಭದ್ರಾ, ಈಗ ಇವತ್ತು ಬೆಳಗ್ಗೆ ಒಂದು ಮೀಟಿಂಗ್ ಆಯಿತು. ಏನು ರೈತರುಗಳು ನಮಗೊಂದು ಬೆಳೆ ಒಂದು ಬೆಳೆ, ಅವ್ರು ಕೇಳಿದೆ ರೈತರಿಗೆ, ನಿಮ್ಗೊಂದು ಬೆಳೆ ಬೇಕು ಒಂದು ಡ್ಯಾಮ್ ಬೇಕು, ಎರಡರಲ್ಲಿ ಒಂದು ತೀರ್ಮಾನಕ್ಕೆ ಮಂದಿ ಅಂತೇಳಿ. ಒಂದು ಬೆಳೆ ಕೆಲವರೆಲ್ಲ ರಾಜಕಾರಣ ಮಾಡಕ್ಕಂದ್ರು, ನೀವು ರಾಜಕಾರಣ ಮಾಡೋದಿದ್ರೆ ಇಲ್ಲಿ ಬರಕ್ ಹೋಗ್ಬಿಡಿ, ನನ್ನ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಏನು ಮಾತಾಡ್ತೀರಿ ಅಂತ ಹೇಳ್ದಾಗ ಕೊನೆಗೆ ಎಲ್ಲರೂ ಕೂಡ ಒಪ್ಕೊಂಡು ಹೋದ್ರು. ಏನ್ರಿ ಬೋಸರಾಜ್ ಕರೆಕ್ಟಾ? ಅಲ್ಟಿಮೇಟ್ಲಿ ಅವರು ಒಪ್ಕೊಂಡು ಹೋದ್ರು. ಈಗ ನಾವು ಅದನ್ನ ಗೇಟ್ ಮಾಡಿಸ್ತಾ ಇರೋದು ಅವ್ರಿಗೋಸ್ಕರ. ಆಮೇಲೆ ಡಿಸಿಷನ್ಸ್ ಇಲ್ಲಿ ನಾವು ಒಬ್ಬರೇ ಮಾಡಲ್ಲ. ನಾನು ಚಂದ್ರಬಾಬು ನಾಯ್ಡು ಅವ್ರಿಗೆ 5 ಸತಿ ಫೋನ್ ಮಾಡಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ 28 TMC ಹೋಗ್ತಾ ಇದೆ, ನಾವು ವಾಪಸ್ಸು ಅದಕ್ಕೆ ಏನಾದ್ರು ಒಂದು ಆಲ್ಟರ್ನೇಟಿವ್ ಮಾಡಬೇಕು, ನವಲೆ ಡ್ಯಾಮ್ ಮಾಡಬೇಕು, ಇಲ್ಲಾಂದ್ರೆ ನಮ್ಮ ಕೆಲವು MLAs ಬೇರೆ ಏನಾದ್ರು ಒಂದು ಡಿಸಿಷನ್ ಕೊಡಬೇಕು ಅಂತ ಕೆಲವರು ಸೆಲೆಕ್ಷನ್ ಕೊಟ್ಟಿದ್ದಾರೆ. ಅವರು ಬರಕ್ಕೆ ಥರ ಇಲ್ಲ, ಯಾಕೆಂದ್ರೆ ನೀರು ಅವ್ರಿಗೆ ಹೋಗ್ತಾ ಇದೆಯಲ್ಲ. So they are not ready to cooperate on this. ಒಂದು ತುಂಗಭದ್ರಾದ ಈ ರೀತಿ, ಒಂದು ಕಾವೇರಿ ಏನು ತೀರ್ಪಿದೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಇನ್ನೊಂದು ಕೃಷ್ಣದು ಏನು ಅವಾರ್ಡ್ ಆಗಿದೆ, ಅವಾರ್ಡ್ 2010 ಆಯಿತು, 13 ಆಯಿತು, ಇವತ್ತವರೆಗೂ ನಮಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಕ್ಕೆ ಬಂದಿಲ್ಲ. ಅವತ್ತು ಇದು ಮಹಾರಾಷ್ಟ್ರವ್ರು ಒಪ್ಕೊಳ್ತಾರೆ, ಈಗ ಬಂದು ತೆಲಂಗಾಣ ಅವರು ಆಂಧ್ರ ಅವರಿಗಾಗಲೇ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತೇಳಿ ಅವರು ಒಂದು ಅಬ್ಜೆಕ್ಷನ್ ಹಾಕಿ ನಿಂತಿದ್ದಾರೆ. ಇನ್ನೊಂದು ಮಹದಾಯಿ ತೀರ್ಪು ಬಂದಿದೆ, ಏನೋ ಒಂದು ತೀರ್ಪು ಬಂದಿದೆ, ಆ ತೀರ್ಪನ್ನು ಮಾಡೋಣ ಅಂತಂದ್ರೆ ಫಾರೆಸ್ಟ್ ಅವ್ರ ಕೈಲಿ ಇರೋದು ಒಬ್ಬ MP-ಯಲ್ಲಿ, ನಮ್ಮಲ್ಲಿ 28 ಜನ MPಗಳಿದ್ದೀವಿ. ನಮ್ಮ ಸೆಂಟ್ರಲ್ ಗೌರ್ಮೆಂಟು ಇವತ್ತು ಒಂದು ತೀರ್ಪು ಕೊಡಕ್ ಆಗ್ತಾ ಇಲ್ಲ. ಫಾರೆಸ್ಟ್ ಕ್ಲಿಯರೆನ್ಸ್ ಇವತ್ತು ಕೊಡಕ್ ಆಗ್ತಾ ಇಲ್ಲ. ಟೆಂಡರು ಕರೆದು ಬಿಟ್ಟಿದ್ದೀವಿ. ಟೆಂಡರ್ ಕರೆದಾದ್ಮೇಲೂ ಕೂಡ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ. ಈ ಮಧ್ಯದಲ್ಲಿ ನಾನು 5 ಸತಿ ಹೋಗಿದ್ದೀನಿ, ಮಂತ್ರಿನ ಭೇಟಿ ಮಾಡಕ್ ಹೋಗಿದ್ದೀನಿ, ಎಲ್ಲ ಆಗಿದೆ, ಅದು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಒಂದ್ ಕಡೆ ಕೃಷ್ಣೆದು ಈ ಸಮಸ್ಯೆ, ಇನ್ನೊಂದ್ ಕಡೆ ಕಾವೇರಿದು, ಇನ್ನೊಂದ್ ಕಡೆ ಮಹದಾಯಿದು, ಇನ್ನೊಂದ್ ಕಡೆ ತುಂಗಭದ್ರದು. ಹೆಂಗೆ ನಾವು ನಮ್ಮ ರಾಜ್ಯದ ಹಿತವನ್ನ ನಾವು ಕಾಪಾಡಬೇಕು? ಸತ್ಯನ ನಾನು ಹೇಳಲೇಬೇಕು ಏನಾಗಿದೆ ಅಂತೇಳಿ. ಆಯ್ತು, ಈಗ ಸೋನಿಯಾ ಇವ್ರ ನಿರ್ಮಲಾ ಸೀತಾರಾಮನ್ ಮಂತ್ರಿ, ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು, ಅವರೇ ಅವರ ಸರ್ಕಾರ ಇದ್ದಾಗ, ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟಲ್ಲಿ ಹೇಳಿದ್ದಾರೆ. ಅವ್ರ ಬಜೆಟ್ಟು, ನನ್ನ ಬಜೆಟ್ ಅಲ್ಲ, ನಮ್ಮ ಸರ್ಕಾರದ ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ. ಕೊಡ್ತೀನಿ ಅಂತ ಹೇಳಿ ಆ ನೀರನ್ನ ಇವತ್ತು ಕೊಡ್ತೀವಿ ಅಂತ ಹೇಳಿ ಅದನ್ನ ತೆಗೆದುಕೊಂಡು ಬಂದು ಇವರು ಬೊಮ್ಮಾಯಿಯವರು ಕೂಡ ಹೌದು ಅವ್ರು ಹೇಳಿದ್ದಾರೆ ಅದನ್ನ ಕೊಡ್ತೀನಿ ಅಂತ ಇಲ್ಲೂ ಸೇರ್ಸಿಸ್ಬಿಟ್ಟು ಇದ್ರ ಒಳಗಡೆ ಅವರು ಸೇರಿಸಿದ್ದಾರೆ. ಕೊನೆಗೆ ಇವತ್ತುವರೆಗೂ 1 ರೂಪಾಯಿ ಬಿಡುಗಡೆ ಸಿಕ್ಕಿಲ್ಲ. ಅದನ್ನ ಕೇಳಷ್ಟು ಧ್ವನಿ, ಆತ್ಮಧೈರ್ಯ, ಶಕ್ತಿ ಈ ಸರ್ಕಾರಕ್ಕಿಲ್ಲ ಅಂತ ಅಂದಮೇಲೆ ನಾವ್ಯಾಕೆ ಇಲ್ಲಿ ಬಂದು ಆಡಳಿತವನ್ನು ಮಾಡಬೇಕು? ಅದಕ್ಕೆ ಈ ವಿಚಾರವನ್ನ ನಾನು ಇಲ್ಲೂ ಕೂಡ ಇದನ್ನ ಪ್ರಸ್ತಾವನೆ ಮಾಡಿದ್ದೀನಿ. ಒಂದು ದಿನ ಈ ರಾಜ್ಯದ ಎಂಪಿಗಳು, BJP ಎಂಪಿಗಳು, ಮೊದಲು ಒಂದು ಒಬ್ಬನೇ ನನ್ನ ತಮ್ಮ ಇದ್ದ, ಅದು ಬೇರೆ ವಿಚಾರ. ಈಗ 20 ಜನ ಇದ್ದಾರೆ, ರಾಜ್ಯಸಭಾ ಇದ್ದಾರೆ. ಒಂದಿನ ತುಟಿಕ್ ಪಿಟಿಕ್ ಅಂತ ಹೋಗಿ ರಾಜ್ಯದ ಹಿತಕ್ಕೆ 3 ಕಾಸು ಕೊಡಿ, ಕೊಟ್ಟು ಮಾತು ಉಳಿಸ್ಕೊಳ್ಳಿ, ಕೊಟ್ಟು ಮಾತದು ಬೇರೆ ಏನಿಲ್ಲ, ಹೊಸ್ದಾಗೇನು ಕೊಡೋದೇನಿಲ್ಲ. ಏನು ಬಜೆಟ್ ಅಂತ ಯಾಕೆ ಇದೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಇವ್ರ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತ ಅಂದಮೇಲೆ ಯಾಕೆ ಈ ದೇಶ ಈ ರಾಜ್ಯ ಅದು ಹೆಂಗ್ MPಗಳಾಗಿ ಕಂಟಿನ್ಯೂ ಆಗಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಸುಮ್ಮನೆ ಹೋಗಿ ಬರೋದ, ಒಂದಿನ ಬಾಯಿ ತೆಗ್ದಿದ್ದು ನೋಡಿಲ್ಲ, ಬರೀ ಟೀಕೆಗಳು ಮಾಡ್ತಾರೆ, ಬರೀ ಗುಂಡಿ ಹಂಗಿದೆ, ಆ ಕೆಲಸ ಮಾಡಿಲ್ಲ, ನೀವು ಈ ಕೆಲಸ ಮಾಡಿಲ್ಲ, ಇಷ್ಟು ಮಾತು ಹೇಳ್ತಾರೆ. ಯಾವತ್ತಾರು ಒಂದು ದಿನ MPಗಳು ಹೋಗಿ ರಾಜ್ಯದ ಹಿತಕ್ಕೆ ಹೋಗಿ, ನೀವು ಅದೇ ತಮಿಳ್ನಾಡಿಗೆ ಹೋಗಿ, ನೀವು ಅದೇ ಆಂಧ್ರಾಗ ಹೋಗಿ, ನೀವು whatever may be the issue, they all are joining together. ಇಲ್ಲಿ ಒಬ್ಬರು ಕೂಡ ಹೋಗಿ ಒಂದು ಮಾತನ್ನ ಆಡಕ್ಕೆ ಆಗ್ತಾ ಇಲ್ಲ. ಈ ರೀತಿ ರಾಜಕಾರಣ ಮಾಡಿಕೊಂಡು ಬರೀ MP ಸ್ಥಾನಕ್ಕೆ ಆಯ್ತು ಅಂತಂದ್ರೆ what is your commitment to the people of the state? ನಾವು ಯಾರು ಪರ್ಮನೆಂಟ್ ಇವತ್ತು ವಿಧಾನಸೌಧ ಕೆಂಗಲ್ ಹನುಮಂತವ್ರು ಕಟ್ಟರು ಅಂತ ನೆನೆಸ್ಕೊಳ್ತಾ ಇದ್ದಾರೆ, ಕೆಂಪೇಗೌಡರು ಕಟ್ಟಿದ್ರು ಅಂತ ನೆನೆಸ್ಕೊಳ್ತಾ ಇದ್ದಾರೆ. ಇವತ್ತು ಜವಾಹರ್ಲಾಲ್ ನೆಹರು ಅವರು ಕೃಷ್ಣೆಗೆ ಹೋಗಿ ಅವತ್ತಿನ ಕಾಲದಲ್ಲಿ ಇಲ್ಲೇ ಇದೆ ಡೇಟು ಟೈಮು ಎಲ್ಲ ನಾನು ಇಲ್ಲಿ ಬರ್ದಿದ್ದೀನಿ. ಅವರು ಇದನ್ನ ಕೃಷ್ಣ ಇದನ್ನ ವಾಟರ್ ಸಂಬಂಧಪಟ್ಟಂಗೆ ನಮ್ಮ ಅಣೆಕಟ್ಟು ಕಟ್ಟಬೇಕು ಅಂತೇಳಿ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಇವತ್ತು ಕೃಷ್ಣರಾಜ ಒಡೆಯರ್ನ ಅಮ್ಮಣ್ಣಿನ ಆ ಹೆಣ್ಮಗಳು ವಾಣಿವಿಲಾಸ ಸಾಗರದಲ್ಲಿ ಅವತ್ತು ಚಿನ್ನನ ಅಡ ಇಟ್ಬಿಟ್ಟು ಎಲ್ಲ ಇದ್ದಾರೆ ಮಂತ್ರಿ ಇಟ್ಬಿಟ್ಟು ಅದನ್ನು ಕೂಡ ಕಟ್ಟಿದ್ರು ಅಂತ ಇತಿಹಾಸ ಇದೆ. ಹಂಗೆ ಇವತ್ತು ಎಲ್ಲರೂ ಕೂಡ ಅವ್ರನ್ನೆಲ್ಲ ನಾವೆಲ್ಲ ಸ್ಮರಿಸ್ಕೊಳ್ತೀವಿ. ಹಂಗೆ ಏನು ಈ ರಾಜ್ಯಕ್ಕೆ ಕೊಡುಗೆಯನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ನಾನು ಯಾವಾಗಲೂ ಒಂದೊಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ಹಂಗೆ ನಾವು ಅಧಿಕಾರ ಎಷ್ಟು ದಿನ ಇರ್ತದೆ ಅನ್ನೋದು ಬಹಳ ಮುಖ್ಯ ಅಲ್ಲ. ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ಬೇಕಾಗ್ತದೆ. ಈ ಭೂಮಿ ಮೇಲೆ ಬದುಕಿರೋಂಥ ಎಲ್ಲರಿಗೂ ನೀರು ಬೇಕು. ಯಾರಿಗ್ ಬೇಡ ನೀರು? ಗಿಡಗಳಿಗೆ ಬೇಡವಾ? ಮರಕ್ಕೂ ಬೇಕು, ಪ್ರಾಣಿಗೂ ಬೇಕು, ಪಕ್ಷಿಗೂ ಬೇಕು, ಕೈಗಾರಿಕೆಗೂ ಬೇಕು, ಎಲ್ಲಕ್ಕೂ ಬೇಕು ನೀರು. ಈ ಬೆಂಗಳೂರು ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ಅಂದ್ರೆ ಯಾಕೆ ಬೆಳೆದಿದೆ? ಪಾಪ್ಯುಲೇಷನ್ ಎಷ್ಟಿತ್ತು? ಈಗ 1.4 crores population ಆಗಿದೆ. ಎಲ್ಲರೂ ವಿಶ್ವದ ಜನ ಎಲ್ಲ ಆಕರ್ಷಣೆ ಮಾಡ್ತಾ ಇದ್ದಾರೆ. ಇದೇ ಜಾಗದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಬಂದು ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ ಆದ್ಮೇಲೆ ಹೇಳಿದ್ರು, ವರ್ಲ್ಡ್ ಲೀಡರ್ಸ್ ಎಲ್ಲ ಮೊದಲು ಎಲ್ಲ ಡೆಲ್ಲಿಗೆ ಹೋಗ್ತಾ ಇದ್ರು, ಡೆಲ್ಲಿಯಿಂದ ಬಂದು ಕಲ್ಕಟ್ಟಾಗೆ ಹೋಗ್ತಾ ಇದ್ರು, ಆಮೇಲೆ ಮುಂಬೈಗೆ ಬರ್ತಾ ಇದ್ರು, ಬೆಂಗಳೂರು ಬರ್ತಾ ಇದ್ರು, ಚೆನ್ನೈಗೆ ಬರ್ತಾ ಇದ್ರು. ಆ ಕಾಲ ಹೊಂಟೋಯ್ತು. All the world leaders are first coming to Bengaluru, then they are going to Delhi, then coming to other state ಅಂತೇಳಿ ವಾಜಪೇಯಿ ಅವ್ರು ಹೇಳಿದಂಥ ಮಾತು. ಯಾಕೆ ಇಲ್ಲಿ ಅಷ್ಟು ಟೆಕ್ನಾಲಜಿ ನಮ್ಮಲ್ಲಿದೆ. ಅವತ್ತಿನ ಕಾಲದಲ್ಲಿ ಮಹಾರಾಜರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಜಾಗ ಕೊಟ್ಟಿದ್ದಾರೆ, ಇಸ್ರೋಗೆ ಜಾಗ ಕೊಟ್ಟಿದ್ದಾರೆ, ಬೇರೆ ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಅವತ್ತು ಜವಾಹರ್ಲಾಲ್ ನೆಹರು ಕೂಡ ಇವತ್ತು ಈ ಬೆಂಗಳೂರು ಬಗ್ಗೆ, ಇಲ್ಲಿರುವಂಥ ನಮ್ಮ ಇಂಜಿನಿಯರ್ಸ್ ಬಗ್ಗೆ, ಇಲ್ಲಿರುವಂಥ ನಮ್ಮ ಟೆಕ್ನಾಲಜಿ ಬಗ್ಗೆ ಅಷ್ಟು ಆಗಿದ್ದಾರೆ.